ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡೋಷ್ಟು ಸೊಕ್ಕೇನಾ ನಿನ್ಗ? ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರೋದು ನಮಗ, ನಿಮಗಲ್ಲ.
ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಮೊದಲಿಗೆ ತಮ್ಮೆಲ್ಲರಿಗೂ 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸ್ನೇಹಿತರೆ, ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಹೂವಿನ ಹಾಸಿಗೆ ಮೇಲೆ ನಡೆದಷ್ಟು ಸುಲಭ ಆಗಿರ್ಲಿಲ್ಲ. ಅದು ಕಲ್ಲು ಮುಳ್ಳುಗಳ ಹಾದಿಯಾಗಿತ್ತು. ಆ ಸಮಯದಲ್ಲಿ ಸಾಕಷ್ಟು ಭಾರತೀಯರು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡಿ ದೊರಕಿಸಿಕೊಟ್ಟ ಬಳುವಳಿಯೇ ಈ ನಮ್ಮ ಸ್ವಾತಂತ್ರ್ಯ. ಬ್ರಿಟಿಷರನ್ನು ಒದ್ದೋಡಿಸುವ ಸಲುವಾಗಿ ಭಾರತದ ತುಂಬಾ ಅಲ್ಲಲ್ಲೇ ದಂಗೆ ಏಳಕ್ ಶುರುವಾದವು. ಉತ್ತರ ಭಾರತದಾಗ ಮಂಗಲ್ ಪಾಂಡೆ, ಝಾನ್ಸಿ ರಾಣಿ ಲಕ್ಷ್ಮೀದೇವಿ, ತಾತ್ಯಾ ಟೋಪೆ ಇಂತ ಇನ್ನೂ ಅನೇಕರು ಸಿಡಿದೆದ್ರ. ನಮ್ಮಲ್ಲಿ ಅಂದ್ರ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಬೆಳವಡಿ ಮಲ್ಲಮ್ಮ, kittur ರಾಣಿ channamma ನಂತವ್ರು ಸಿಡಿದೆದ್ದು ನಿಂತು ಬಿಟ್ರ. ಈ ಎಲ್ಲಾ ಸೈನಿಕರ ಶಕ್ತಿ ಸಾಮರ್ಥ್ಯವನ್ನು ನೋಡಿದ ಬ್ರಿಟಿಷರು ನಮಗಿನ್ನು ಉಳಿಗಾಲಿಲ್ಲ ಅಂತ ಗೊತ್ತಾಗಿತ್ತು ಅವ್ರಿಗೆ. ಇಂಥ ಒಂದು ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿದ ಎಲ್ಲಾ ಹೋರಾಟಗಾರರಿಗೆ ನಾವು ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಕರಿತೇವೆ. ಆಯಾ ಕಾಲಘಟ್ಟದಲ್ಲಿ ಹೋರಾಡಿದ ಎಲ್ಲಾ ರಾಜ್ಯ ಮತ್ತು ಎಲ್ಲಾ ಜಾತಿಯ ಮಹಾನ್ ವ್ಯಕ್ತಿಗಳಿಗೆ ಈ ಒಂದು ಸಂದರ್ಭದಾಗ ನೆನಪು ಮಾಡ್ಕೊಂಡು ಅವರಿಗೊಂದು ಸಲಾಮ್ ಹೇಳೋಣ. ಹಿಂಗ ಬ್ರಿಟಿಷರ ವಿರುದ್ಧ ಹೋರಾಡಿದ ಪ್ರಮುಖರಲ್ಲಿ ಸಮರವೀರ, ಕ್ರಾಂತಿಯ ಕಿಡಿ, ಸ್ವಾತಂತ್ರ್ಯ ಸಂಗ್ರಾಮದ ಸ್ಫೂರ್ತಿಯ ಸೆಲೆ, 18ನೇ ಶತಮಾನದ Kittur ಸಂಸ್ಥಾನಕ್ಕೆ ಸೇರಿದ ಸಂಗೊಳ್ಳಿಯ ನಿಸ್ವಾರ್ಥ ಜೀವಿ, ಸ್ವಾತಂತ್ರ್ಯ ಸಂಗ್ರಾಮದ ಮೊಟ್ಟ ಮೊದಲ ಕ್ರಾಂತಿಯ ಕಿಡಿ ಅಮರವೀರ ಸಂಗೊಳ್ಳಿ ರಾಯಣ್ಣ ಕೂಡ ಒಬ್ಬ. ಪುಣ್ಯ ಭೂಮಿಯ ಮಾನ ಪ್ರಾಣ ರಕ್ಷಣೆಗಾಗಿ ಗುಲಾಮಗಿರಿಯ ವಿರುದ್ಧ ಬಂಡೆದ್ದು ದಂಡು ಕಟ್ಟಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದ ಗೆರಿಲ್ಲಾ ತಂತ್ರದ ರೂವಾರಿ, ದೇಶ ಸೇವೆ ಈಶ ಸೇವೆ ಅಂತ ಕರೆ ನೀಡಿದ, ತಾಯಿಗಿಂತಲೂ ತಾಯಿನಾಡೇ ದೊಡ್ಡದೆಂದು ಸಾರಿ ವೀರ ಪರಾಕ್ರಮಗಳಿಂದ ಬ್ರಿಟಿಷರ ವಿರುದ್ಧ ಹೋರಾಡಿ ಕಿತ್ತೂರಿಗೆ ಮೊದಲ ಜಯ ತಂದುಕೊಟ್ಟ Kittur channamma ಳ ಬಲಗೈ ಬಂಟ, ಗಂಡು ಮೆಟ್ಟಿದ ನಾಡು ಗಂಡು ಗಲಿಗಳ ಬೀಡಿನ ಗಂಡೆದೇ ಗಂಡುಗಲಿ ಸಂಗೊಳ್ಳಿ ರಾಯಣ್ಣ. ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯ ಸಮರ ಸಾರಿದ ವೀರ ಯೋಧ, ಕರುನಾಡಿನ ಜನರ ಮನೆ ಮನಗಳಲ್ಲಿ ಕ್ರಾಂತಿಯ ಕಿಡಿ ಹಚ್ಚಿದ ವೀರ ಸೇನಾನಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ದೇಶ ಪ್ರೇಮ, ಸ್ವಾಮಿ ನಿಷ್ಠೆ, ತ್ಯಾಗ ಬಲಿದಾನಗಳ ಪ್ರತೀಕ. ಇಂತಹ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಆಗಸ್ಟ್ 15, 1798ರಾಗ. ಕೆಲವು ಕಡೆ ಈ ಇಸ್ವಿಯನ್ನ 1796 ಅಂತ ಬರೀತಾರ. ಆದ್ರ ನಮ್ಮ ಪ್ರಕಾರ ರಾಯಣ್ಣನ ಜೀವಿತಾವಧಿ ಕೇವಲ 32 ವರ್ಷಗಳು ಮಾತ್ರ. ಇದನ್ನ ಲೆಕ್ಕ ಹಿಡಿದ್ರ 1798ನೇ ಇಸ್ವಿಯನ್ನೇ ನಾವು ಪರಿಗಣಿಸಿದ್ದೇವೆ. ಮತ್ತು ನಮ್ಮ ರಾಯಣ್ಣ ವೀರಮರಣ ಹೊಂದಿದ್ದು ಜನವರಿ 26, 1831ರಾಗ.
ಹೆಂಗೈತ್ ನೋಡ್ರಿ ನಮ್ಮ ರಾಯಣ್ಣನ ಚರಿತ್ರೆ. ಸಂಗೊಳ್ಳಿ ರಾಯಣ್ಣ ಆಗಸ್ಟ್ 15ಕ್ಕೆ ಹುಟ್ಟಿದ್ದಕ್ಕೂ ಮತ್ತು ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದಕ್ಕೂ ಒಂಥರ ಅವಿನಾಭಾವ ಸಂಬಂಧ ಐತಿ. ಮತ್ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರ, ಸಂಗೊಳ್ಳಿ ರಾಯಣ್ಣನಪ್ಪ ಭರಮಪ್ಪ ಅವರು ಹುಲಿ ಕೊಂದಿದ್ದ ದಿನಾನ ನಮ್ಮ ರಾಯಣ್ಣ ಹುಟ್ಟಿದ್ದು ಅತ್ಯಂತ ಕಾಕತಾಳೀಯ. ಕೇವಲ 32 ವರ್ಷ ಬದುಕಿದ್ರು ಕೂಡ ಸೂರ್ಯ ಚಂದ್ರರಿರುಮಠ ತನ್ನ ಹೆಸರು ಅಜರಾಮರ ಆಗುವಂಗ ಬದುಕಿದವನು ನಮ್ಮ ಸಂಗೊಳ್ಳಿ ರಾಯಣ್ಣ. ರಾಯಣ್ಣ ಹುಟ್ಟಿದ್ದು ಆಗಿನ kittur ಸಂಸ್ಥಾನದಲ್ಲಿದ್ದ ಸಂಗೊಳ್ಳಿ ಎಂಬ ಪುಟ್ಟ ಗ್ರಾಮದಾಗ. ಇವ್ರ ವಂಶದ ಕ್ಷಾತ್ರ ತೇಜಸ್ ಅನ್ನೋದು ಇವರ ತಾತ ಮುತ್ತಾತರ ಕಾಲದಿಂದಲೂ ಅದು ನಡ್ಕೊಂಡ ಬಂದೈತಿ. ಅದಕ್ಕೊಂದು ಉದಾಹರಣೆ ಅಂತಂದ್ರ, ಸಂಗೊಳ್ಳಿ ರಾಯಣ್ಣನ ಅಜ್ಜ ರೋಗಪ್ಪ ಚಿನ್ಗಿ ಕೋವಾಡದ ಕಾಳಗದಲ್ಲಿ ವೈರಿಗಳ ವಿರುದ್ಧ ಹೋರಾಡಿ ಸಾವಿರ ಒಂಟೆ ಸರದಾರ ಅನ್ನೋ ಬಿರುದನ್ನ ಆಗಿನ kittur ಸಂಸ್ಥಾನದ ಅರಸರಾಗಿದ್ದ ವೀರಪ್ಪ ದೇಸಾಯಿ ಅವರಿಂದ ಪಡ್ಕೊಂಡಿದ್ರು. ಮತ್ತಿ ರೋಗಪ್ಪ ಅವರು ಒಳ್ಳೆ ಪ್ರಸಿದ್ಧ ನಾಟಿ ವೈದ್ಯರು ಕೂಡ ಆಗಿದ್ರು. ಇವರ ಮಗಾನೇ ಭರಮಪ್ಪ. ಇವರು ಕೂಡ ಮಹಾನ್ ಸಾಹಸಿಯಾಗಿದ್ರು. ಹೆಂಗಂದ್ರ, ಒಮ್ಮೆ ನಿಚ್ಚುನ್ಕಿ ಅನ್ನೋ ಹಳ್ಳಿ ಒಳಗ ಊರಾಗ ಬಂದು ತೊಂದರೆ ಕೊಡ್ತಿದ್ದ ಹುಲಿಯನ್ನೇ ಕೊಂದಿದ್ದ ಪರಾಕ್ರಮಿ. ಇವನ ಸಾಹಸಕ್ಕೆ ಬಹುಮಾನವಾಗಿ ಆಗಿನ ಕಿತ್ತೂರಿನ ಅರಸ ಮಲ್ಲ ಸರ್ಜನ್ ಅವರು 10 ಎಕರೆ ರಕ್ತಮಾನ್ಯ ಹೊಲವನ್ನು ಇವರ ಹೆಸರಿಗೆ ಬರೆದು ಕೊಟ್ಟಿದ್ರ. ಆದ್ರೆ ಭರಮಪ್ಪ ಅವರು ಮಾತ್ರ ತಮ್ಮ ಕುಲ ಕಸುಬು ಕುರಿ ಕಾಯೋದು ಮತ್ತು ಓಲೇಕಾರ ವೃತ್ತಿ ಮಾಡುತ್ತಾ ಜೀವನ ಸಾಗಿಸ್ತಿದ್ರು. ರೋಗಪ್ಪನವರು ತಮ್ಮ ಮಗ ಭರಮಪ್ಪನಿಗೆ ನೆಗೆನಾಳ ಗ್ರಾಮದ ಕೆಂಚವ್ವ ಎಂಬ ಹೆಣ್ಣು ಮಗಳನ್ನು ತಂದು ಮದುವೆ ಮಾಡಿಕೊಟ್ಟ. ಮುಂದೆ ಈ ದಂಪತಿಗಳ ಪ್ರೀತಿಯ ಸಂಕೇತವಾಗಿ ಎರಡು ಗಂಡು ಮಕ್ಕಳನ್ನ ಹಡದ್ರ. ಮೊದಲನೇ ಮಗನ ಹೆಸರು ಸಿದ್ದಣ್ಣ, ಎರಡನೇ ಮಗನ ನಮ್ಮ ಕಥಾನಾಯಕ ಸಂಗೊಳ್ಳಿ ರಾಯಣ್ಣ. ಈ ಇಬ್ರು ಮಕ್ಕಳನ್ನ ಅತಿ ಪ್ರೀತಿಯಿಂದ ಭರಮಪ್ಪ ಮತ್ತು ಕೆಂಚವ್ವ ಪಾಲನೆ ಪೋಷಣೆ ಮಾಡಿದ್ರು. ಸಣ್ಣೋರಿದ್ದಾಗ ರಾಯಣ್ಣ ಮತ್ತು ಸಿದ್ದಣ್ಣ ಇಬ್ರು ಕೂಡಿ ಬೆಳಗ್ಗೆ ಕುರಿ ಕಾಯು ಕೆಲಸ ಮಾಡಿ ಸಾಯಂಕಾಲ ರಾಯಣ್ಣಷ್ಟ ಗಡ್ಡಿ ಮನಿ ಹೋಗುವ ಅಭ್ಯಾಸ ಇಟ್ಕೊಂಡಿದ್ದ. ಹಂಗಾಗಿ ಸಂಗೊಳ್ಳಿ ಗ್ರಾಮದ ಗಡ್ಡಿ ಮನಿ ಆಗಿನ ಕಾಲದಾಗ ಸುತ್ತಮುತ್ತ ಹಳ್ಳಿ ಒಳಗ ಭಾರಿ ಹೆಸರು ಮಾಡಿತ್ತು. ಅದ್ರ ಸಂಬಂಧ ಬಹಳ ಮಂದಿ ಯುವಕರು ಇಲ್ಲಿಗೆ ತಾಲೀಮ್ ಮಾಡಾಕ ಬರ್ತಿದ್ರು. ಹಂಗಾಗಿ ನಮ್ಮ ಕಥಾನಾಯಕ ರಾಯಣ್ಣನಿಗೆ ಇದ ಗಡ್ಡಿ ಮನಿಗೆ ತಾಲೀಮಿಗೆ ಬರ್ತಿದ್ದ ಅಮ್ಟೂರ್ ಬಾಳಣ್ಣ ಮತ್ತು ಬಿಚ್ಚುಗತ್ತಿ ಚನ್ನಬಸಣ್ಣನ ಜೊತೆ ಗೆಳತನ ಆಕತಿ. ಈ ಮೂರು ಮಂದಿ ಗೆಳೆಯರ್ ಕೂಡ್ಕೊಂಡು ಕತ್ತಿ ವರಸೆ, ಗುರಿ ಹೊಡೆತ, ಕವನೆ ಎಸೆತ, ದೊಣ್ಣೆ ವರಸೆ ಅಂತ ವಿದ್ಯೆಗಳನ್ನು ಕಲಿತು ಪೈಲ್ವಾನ್ರಾಗಿ ಬೆಳೆದ್ರು. ಇವ್ರ ಗೆಳೆತನ ನೋಡಿ ಉಳಿದೆಲ್ಲ ಯುವಕರಿಗೂ ಪ್ರೇರಣೆ ಆಗುವಂಗಿತ್ತು. ಒಂದಿನ ಈ ಮೂರು ಮಂದಿ ಗೆಳೆಯರ್ ಕೂಡಿ ಕಿತ್ತೂರ್ನ್ಯಾಗ ಏರ್ಪಡಿಸಿದ್ದ ಶಕ್ತಿ ಪ್ರದರ್ಶನಕ್ಕೆ ಹೋಗಿ ತಾವು ಅದ್ರಾಗ ಪಾಲ್ಗೊಂಡ ಶಕ್ತಿ ಪ್ರದರ್ಶನ ಮಾಡಿದ್ರು. ಇದನ್ನೆಲ್ಲ ನೋಡಿದ ಆಗಿನ kittur ಸಂಸ್ಥಾನದ ರಾಣಿಯಾಗಿದ್ದ channamma ಇವರ ಪ್ರದರ್ಶನಕ್ಕ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಪ್ರಿಯ ವೀಕ್ಷಕರೇ, ಮುಂದಿನ ಈ ಒಂದು ವಿವರಣೆಯನ್ನು ನಾವು ನಿಮಗೆ ನಮ್ಮ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಇಂಥ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ ರಾಯಣ್ಣ.
ಹುಲಿಯು ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟ ರಾಯಣ್ಣ ಸಂಗೊಳ್ಳಿ ಊರಾಗ.